ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೊಮ್ಮೆ ತಮಗೆಲ್ಲ ದೀಪಾವಳಿ ಪಾಡ್ಯದ ಹಾರ್ದಿಕ ಶುಭಾಶಯಗಳು. ದೇವರು ತಮಗೆಲ್ಲ ಸನ್ಮಂಗಳವನ್ನು ಉಂಟು ಮಾಡಲಿ, ಸಮೃದ್ಧಿಯನ್ನು ಕೊಡಲಿ. ತಾಯಿ ಲಕ್ಷ್ಮಿ ತಮ್ಮನ್ನು ಯಾವಾಗಲೂ ಸಮೃದ್ಧವಾಗಿಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೇನೆ. ಜೊತೆಗೆ ಹಿರಿಯರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ನನಗಿಂತ ಚಿಕ್ಕವರಿಗೆ ನನ್ನ ಆಶೀರ್ವಾದಗಳು, ನನ್ನ ಶುಭೇಚ್ಛೆಗಳು ಸದಾಕಾಲ ಇದ್ದೇ ಇರ್ತವೆ. ಏಕೆಂದರೆ ನಾನು ಈ ನನ್ನ ಚಾನಲನ್ನು ಒಂದು ಕುಟುಂಬ ಅಂತ ಭಾವಿಸಿದಂಥ ವ್ಯಕ್ತಿ. ದೇಶ ವಿದೇಶದ ಯಾವುದೇ ಭಾಗದಲ್ಲಿದ್ದರೂ ಕೂಡ ಆಯಾ ದಿನ ತಮ್ಮನ್ನು ಬೆಳಗ್ಗೆ ಮಾತನಾಡಿಸದೆ ಹೋದರೆ ನನಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಇದಕ್ಕೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ಹೇಳ್ತಾರೆ. ದೇವರಿಗಾಗಿ ಮಾಡೋದು ಮತ್ತು ನಮಗಾಗಿ ಮಾಡಿಕೊಳ್ಳೋದು ಅಂತ. ಮತ್ತೊಮ್ಮೆ ತಮಗೆ ಶುಭಾಶಯ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎರಡು ಘಟನೆಗಳು ಈ ತಿಂಗಳ ಈಚೆಗೆ ನಡೆದಂಥವು. ಎರಡೂ ಘಟನೆ ನಡೆದ ಸಂದರ್ಭದಲ್ಲಿ ನನಗೆ ತಕ್ಷಣದಲ್ಲಿ ನೆನಪು ಬರೋದು CID ಅಂತ ಒಂದು ಸೋನಿ TVಯಲ್ಲಿ ಧಾರಾವಾಹಿ ಬರ್ತದೆ. ಅಲ್ಲಿ ಪ್ರದ್ಯುಮ್ನ ಅಂತ ಒಬ್ಬ ಇನ್ವೆಸ್ಟಿಗೇಟಿವ್ ಆಫೀಸರ್, ACP Pradyumna ಅಂತ. ಏನು ಹಟ್ಟ ಕಟ್ಟ ಪರ್ಸನಾಲಿಟಿ, ಆತನನ್ನು ನೋಡಿದರೆ ಖುಷಿಯಾಗತ್ತೆ. ಎಂಥ ಕ್ರಿಮಿನಲ್ ಪ್ರಕರಣ ನಡೆದರೂ ಕೂಡ ಇಸ್ಮೆ ಕುಚ್ ನ ಕುಚ್ ಹೈ ಅಂಥೇಳಿ ಆತ ಪ್ರತಿಯೊಂದು ಕಾನ್ಸ್ಪಿರಸಿಯನ್ನು, ಸಂಚನ್ನು ಬಿಡಿಸಿ ಹೇಳುವುದರಲ್ಲಿ ಮತ್ತು ತನಿಖೆ ಮಾಡೋದರಲ್ಲಿ ನಿಸ್ಸೀಮನಾದಂಥ ವ್ಯಕ್ತಿ. ನನ್ನ ಬಾಲ್ಯದ ದಿನಗಳಿಂದ ನೋಡ್ತಾ ಇರುವಂಥ ಧಾರಾವಾಹಿ ಅದು. ಭಾಳಷ್ಟು ಜನರಿಗೆ ಅದು ಮೊನಾಟನಿ ಅನ್ನಿಸ್ಬೋದು, ನನಗೆ ಪ್ರತಿ ಬಾರಿ ಅದು ಕುತೂಹಲಕಾರಿಯಾಗಿ ಅನಿಸುತ್ತೆ. ಏಕೆಂದರೆ ಪ್ರತಿ ಬಾರಿ ಭಿನ್ನವಾದ ಕಥೆಗಳನ್ನು ಅವರು ಆಯ್ಕೆ ಮಾಡೋದು. ನಮ್ಮ RahulGandhi ಪ್ರದ್ಯುಮ್ನಿಗಿಂತ ಭಿನ್ನವಾದಂಥ ವ್ಯಕ್ತಿ ಏನಲ್ಲ. ಈ ದೇಶದಲ್ಲಿ ಎಲ್ಲಿಯೇ ಘಟನೆಗಳು ನಡೀಲಿ, ಯಾವುದೋ ಒಂದು ಗ್ಯಾಂಗ್ ರೇಪ್ ಆಗಲಿ, ಯಾವುದೇ ಒಂದು ಹೊಡೆದಾಟ ನಡೀಲಿ, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಏನಾದರೂ ಅಪರಾಧ ಆಗಿರಲಿ, ಆರೋಪ ಉಂಟಾಗಿರಲಿ, ತಕ್ಷಣದಲ್ಲಿ ಅವರು ಅಲ್ಲಿಗೆ ಧಾವಿಸ್ಬಿಡ್ತಾರೆ. CID ಪ್ರದ್ಯುಮ್ನಿಗಿಂತ ಮುಂಚೆ ಹೋಗೋದೇ RahulGandhi. RahulGandhi ಹೋದವರೇ ಸರ್ಕಾರಕ್ಕಿಂತ ಮುಂಚೆ ಇದು ಯಾರಿಂದ ನಡೆದಿದೆ ಅಂತ ತಮ್ಮ ಫರ್ಮಾನನ್ನು ಕೊಟ್ಬಿಡ್ತಾರೆ. ಇದು ದಲಿತರ ಮೇಲೆ ಸವರ್ಣೀಯರು ಮಾಡ್ತಾ ಇರುವಂಥ ದೊಡ್ಡದಾದಂಥ ಅಪಚಾರ, ಅವರಿಂದ ನಡೀತಾ ಇರುವಂಥ ದಬ್ಬಾಳಿಕೆ, ದೌರ್ಜನ್ಯ, ಸರ್ಕಾರ ಕೈ ಚೆಲ್ಲಿದೆ, ಸರ್ಕಾರದಲ್ಲಿ ಲಾ ಆ್ಯಂಡ್ ಆರ್ಡರ್ ಇಲ್ಲ, ಈ ರೀತಿ ಪುಂಖಾನುಪುಂಖವಾಗಿ ನಮ್ಮ RahulGandhi ನಿರಂತರವಾಗಿ ಮಾತಾಡ್ತಾ ಇರ್ತಾರೆ. ಅದು ಯಾವುದೇ ಘಟನೆ ಇರ್ಬೋದು, ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ನಡೆದಿದ್ದಿರಬಹುದು ಅಥವಾ ಎಲ್ಲಿಯೇ ನಡೆದಿರಲಿ, ಆದರೆ ಅದಕ್ಕೊಂದು RahulGandhi ಈ ರೀತಿ ಧಾವಿಸೋದಿದೆಯಲ್ಲ, ಅದಕ್ಕೊಂದು ಮಾನದಂಡ ಇದೆ. ಏನಪ್ಪ ಮಾನದಂಡ ಅಂದರೆ, ಇದು ಕಾಂಗ್ರೆಸ್ಸಿನ ಮಿತ್ರ ಪಕ್ಷಗಳಿರುವಂಥ ಸರ್ಕಾರದಲ್ಲಿ ಅಧೀನದಲ್ಲಿ ನಡೆದಂಥ ಊರುಗಳಲ್ಲಿ ಆಗಿರಬಾರ್ದು. ಇದು ಉದಾಹರಣೆ, ಪಶ್ಚಿಮ ಬಂಗಾಳದಲ್ಲಾದರೆ ಅಲ್ಲಿಗೆ ಅವರು ಹೋಗೋದಿಲ್ಲ. ತಮಿಳುನಾಡಿನಲ್ಲಾದರೆ ಯಾವುದೋ ದಲಿತರ ಮೇಲೆ ಅತ್ಯಾಚಾರ ಆದರೆ ಅದರ ಕುರಿತು ಒಂದು ಖಂಡನೆಯನ್ನು ಕೂಡ RahulGandhi ಮಾಡೋದಿಲ್ಲ. ಕೇರಳದಲ್ಲಿ ಯಾವುದೇ ಘಟನೆ ಆದರೆ ಅದರ ಸಹವಾಸಕ್ಕೆ ಅವ್ರು ಹೋಗೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದರೆ, NDA ಸರ್ಕಾರ ಆಗಿದ್ದರೆ ತಕ್ಷಣದಲ್ಲಿ ಅವರು ಖಂಡಿಸ್ತಾರೆ, ತಕ್ಷಣದಲ್ಲಿ ಆ ಜಾಗಕ್ಕೆ ಹೋಗಿ ಅದರ ಪಂಚಾಯಿತಿ ಮಾಡ್ತಾರೆ, ಅದರ ತನಿಖೆ ಮಾಡ್ತಾರೆ, ಮಹಜರ್ ಮಾಡ್ತಾರೆ, ಕುಟುಂಬದವ್ರನ್ನ ಭೇಟಿ ಆಗ್ತಾರೆ, ಅವರ ಕಣ್ಣೊರೆಸ್ತಾರೆ, ಅವರ ವೇದನೆಗೆ ಸ್ಪಂದಿಸ್ತಾರೆ, ಏನೆಲ್ಲವನ್ನೂ ಅವ್ರು ಮಾಡಿಬಿಡ್ತಾರೆ RahulGandhi. ಅಂಥ ಒಬ್ಬ ಅದ್ಭುತವಾದಂಥ, ವಿಲಕ್ಷಣವಾದ, ವಿಕ್ಷಿಪ್ತವಾದಂಥ ಒಬ್ಬ ರಾಜಕಾರಣಿ RahulGandhi. ಯಾಕೆ ಇಷ್ಟೆಲ್ಲ ಮುನ್ನುಡಿಯನ್ನು ಹೇಳಿದೆ, ಯಾಕೆ ಇಷ್ಟು ಪೀಠಿಕೆ ಹೇಳಿದೆ ಅಂದರೆ, ಈ ತಿಂಗಳು ಎರಡು ಘಟನೆಗಳು ನಡೆದು ಸ್ವಾಮಿ. ಒಂದು ಪಶ್ಚಿಮ ಬಂಗಾಲದ ದುರ್ಗಾಪುರದಲ್ಲಿ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಮಧ್ಯರಾತ್ರಿ ಬರುವಾಗ ಅವಳ ಮೇಲೆ ಗ್ಯಾಂಗ್ ರೇಪ್ ಆಯಿತು. ಪಶ್ಚಿಮ ಬಂಗಾಲದಲ್ಲಿ ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಸಾಮೂಹಿಕವಾದ ಅತ್ಯಾಚಾರ ನಡೆದಂಥ ಘಟನೆ ನಮಗಿನ್ನೂ ಮಾಸಿಲ್ಲ. ಅದು ಸ್ವತಃ ಆಡಳಿತ ಮಂಡಳಿಯವರೇ ಮಾಡಿದಂಥ ಅತ್ಯಾಚಾರ, ಅದನ್ನು ಮುಚ್ಚಿ ಹಾಕಲಿಕ್ಕೆ ಮಮತಾ ಬೇಗಂ ಮಾಡಿದಂಥ ಸರ್ಕಸ್ಸು ಮತ್ತು ಇದರ ಬಗ್ಗೆ ಆಕೆ ತೋರಿಸಿದಂಥ ವಿಳಂಬ ಧೋರಣೆ, ಅಲಕ್ಷ್ಯ, ತಾತ್ಸಾರ, ಕಡೆಗಣನೆ ಇನ್ನೂ ಹಸಿ ಹಸಿಯಾಗಿರುವಾಗಲೇ ದುರ್ಗಾಪುರದ ಮೆಡಿಕಲ್ ಕಾಲೇಜಿನ ಒಬ್ಬ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ. ಇದಕ್ಕೆ ಮಮತಾ ಬೇಗಂ ಕೊಟ್ಟಂಥ ಪ್ರತಿಕ್ರಿಯೆ ಏನು ಅಂದರೆ, ನಮ್ಮ ಹೆಣ್ಮಕ್ಳು ಮಧ್ಯರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಯಾಕೆ ಓಡಾಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಈ ಮಮತಾ ಬೇಗಂ ಕೇಳಿದರು. ಹಿಂದೆ ಮೋಹನ್ ದಾಸ್ ಗಾಂಧಿ ಅಂತ ಇದ್ದರು, ಅವ್ರು ಹೇಳಿದರು, ಈ ದೇಶದಲ್ಲಿ ಮಹಿಳೆ ಒಬ್ಬಂಟಿಯಾಗಿ ಓಡಾಡುವ ದಿವಸ ಯಾವತ್ತು ಬರುತ್ತೋ ಅವತ್ತು ಅದಕ್ಕೆ ರಾಮರಾಜ್ಯ ಅನ್ನಬೇಕು ಅಂತ ಅವ್ರು ಹೇಳಿದರು, ಮಾನದಂಡ ಕೊಟ್ಟಿದ್ದರು. ಇವರು ಗಾಂಧಿ ಫೋಟೋ ಹಾಕ್ಕೊಂಡು ಕಾಂಗ್ರೆಸ್ಸಿನವರು ಮತ್ತು ಕಾಂಗ್ರೆಸ್ಸಿನ ಮಿತ್ರ ಪಕ್ಷದವರು ಓಡಾಡ್ತಾರೆ. ಆದರೆ ಅವ್ರು ಹೇಳ್ತಾರೆ, ಮಹಿಳೆಯರು ತರುಣಿಯರು ಒಬ್ಬಂಟಿಯಾಗಿ ಯಾಕೆ ಓಡಾಡ್ತಾರೆ ಅಂತ ಅವರು ಪ್ರಶ್ನೆಯನ್ನು ಕೇಳ್ತಾರೆ. ಇದು ವಿರೋಧಾಭಾಸ ನೋಡಿ. ಆ ಘಟನೆ ನಡೀತು. ಘಟನೆ ನಡೆದ ತಕ್ಷಣ ನಮ್ಮ RahulGandhi ಅಲ್ಲಿ ಧಾವಿಸಬೇಕಾಗಿತ್ತು, ಧಾವಂತದಿಂದ ಬರಬೇಕಾಗಿತ್ತು, ಸಂವೇದನಾಶೀಲರಾಗಬೇಕಿತ್ತು, ಅವರ ಕುಟುಂಬದವರು ಕಣ್ಣೊರೆಸಬೇಕಾಗಿತ್ತು. ಅದು ಯಾವುದನ್ನೂ ಅವ್ರು ಮಾಡಲಿಲ್ಲ. ಅದ್ಯಾವುದನ್ನೂ ಮಾಡಲಾರ್ದೆ ತಟಸ್ಥ ಧೋರಣೆ ಮಾಡಿ ಇಂಥದ್ದೊಂದು ಘಟನೆ ನಡೆದಿದೆ ಅನ್ನುವುದನ್ನೇ ಪರಿಗಣನೆ ತೆಗೆದುಕೊಳ್ಳಾರದೆ ಅವಜ್ಞೆಯನ್ನು ತೋರಿಸಿಕೊಟ್ರು, ಪ್ರದರ್ಶಿಸಿದರು. ಅದಾದಮೇಲೆ ರಾಯಬರೇಲಿಯಲ್ಲಿ ಒಬ್ಬ ಯುವಕ, ವಾಲ್ಮೀಕಿ ಅಂತ ಆತನ ಹೆಸರು, ಆತನ ಮೇಲೆ ಮಾಬ್ ಲಿಂಚಿಂಗ್ ಆಯಿತು, ಹತ್ಯೆ ಆಯಿತು. RahulGandhi ಯಾವ ಮಟ್ಟಿಗೆ ತಕ್ಷಣದಲ್ಲಿ ಓಡ್ ಬಂದ್ರು ಅಲ್ಲಿಗೆ ಅಂದರೆ, ಯಾಕೆಂದರೆ ಅಲ್ಲಿ YogiAdityanath ಅವ್ರ ಸರ್ಕಾರ ಇದೆ, ಸರ್ಕಾರ ಲಾ ಆ್ಯಂಡ್ ಆರ್ಡರ್ ಇಲ್ಲ ಅಂತ ಹೇಳಬೇಕು, YogiAdityanath ಸರ್ಕಾರವನ್ನು ಸರಿಯಾಗಿ ನಡೆಸ್ತಾ ಇಲ್ಲ ಅಂತ ಹೇಳಬೇಕು, ದಲಿತರ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಬೇಕು. ಇವೆಲ್ಲ ಕಾರಣ ಇದ್ದದ್ರಿಂದ RahulGandhi ಏನು ಮಾಡಿದರು, ಫಸ್ಟು ದಿಲ್ಲಿಯಿಂದ ಕಾನ್ಪುರಕ್ಕೆ ಬಂದರು, ಕಾನ್ಪುರದಿಂದ ಫತೇಪುರಕ್ಕೆ ಬಂದರು. ಫತೇಪುರಕ್ಕೆ ಬಂದು ಈ ವಾಲ್ಮೀಕಿ ಕುಟುಂಬದವ್ರು ಭೇಟಿ ಆಗ್ತೀನಿ ಅಂದರು. ಆವಾಗ ಅಲ್ಲಿಯ ಫತೇಪುರದಲ್ಲಿರೋ ಆಡಳಿತ ಈತನಿಗೆ ಹೋಗಲಿಕ್ಕೆ ಆಸ್ಪದವನ್ನು ಕೊಡಲಿಲ್ಲ, ನಿರ್ಬಂಧವನ್ನು ಹೇರಿತು. ಯಾಕೆಂದರೆ ಈಗಾಗಲೇ ಸವರ್ಣೀಯರು ಮತ್ತು ದಲಿತರ ಮಧ್ಯೆ ಇನ್ನಿಲ್ಲದ ಹಾಗೆ ತಾಮಸ, ಈರ್ಷೆ, ಆಮೇಲೆ ಸೇಡು ಹೊಗೆ ಆಡ್ತಾ ಇದೆ. ಈಗ ನೀವು ಹೋಗಿ ಅದಕ್ಕೆ ತುಪ್ಪ ಹಾಕಿಬಿಟ್ರೆ ಮತ್ತೆ ಬೆಂಕಿ ಹೊತ್ಕೊಳ್ಳುತ್ತೆ. ಈಗಾಗಲೇ ವಾಲ್ಮೀಕಿಯನ್ನು ಯಾರ್ಯಾರು ಕೊಲೆ ಮಾಡಿದಾರೋ, ಮಾಬ್ ಲಿಂಚಿಂಗ್ ಮಾಡಿದಾರೋ ಅವರೆಲ್ಲರನ್ನು ಹಿಡಿದು ಒಳಗೆ ಹಾಕಲಾಗಿದೆ, ಅವರ ಕಾಲು ಮುರಿಯಲಾಗಿದೆ. ಆಪರೇಷನ್ ಲಂಗಡಾದಲ್ಲಿ ಒಬ್ಬರನ್ನೂ ಏನೂ ಬಿಟ್ಟಿಲ್ಲ. ತಕ್ಷಣದಲ್ಲೇ ಕಾರ್ಯಾಚರಣೆ ಮಾಡಲಾಗಿದೆ. ಇವರ ಕುಟುಂಬಕ್ಕೆ ಕೊಡಬಹುದಾದಂಥ ಸಹಾಯಧನವನ್ನು, ಅವ್ರು ಕೊಡಬೇಕಾದಂಥ ಪರಿಹಾರವನ್ನು ಕೊಟ್ಟಾಗಿ ಹೋಗಿದೆ. ಅಷ್ಟ ಆದಮೇಲೆ ನೀವು ಅಲ್ಲಿ ಬಂದು ಒಗ್ಗರಣೆ ಹಾಕಬೇಕಾದಂಥ ಅಗತ್ಯತೆ ಇಲ್ಲ, ಆದ್ದರಿಂದ ನಿಮ್ಮನ್ನು ಬಿಡೋದಿಲ್ಲ. ಫತೇಪುರದ ಹೊರಗಡೆ RahulGandhi ಮತ್ತು ಆತನ ಪಟಾಲಮ್ಮು ಗಲಾಟೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಏನಿದು, ಆತನನ್ನು ಅವರ ಕುಟುಂಬದವ್ರನ್ನ ಗೃಹ ಬಂಧನದಲ್ಲಿ ಇಟ್ಟಿರಿ, ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದದ್ದು ಅಂತ ಪುಸ್ತಕವನ್ನು ಕಿಸೆಯಿಂದ ಹೊರ ತೆಗಿತಾರೆ. ಅವ್ರು ಯಾವಾಗಲೂ ಕಿಸೆಯಲ್ಲೇ ಒಂದು ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡಿರ್ತಾರೆ, ಕೆಂಪು ಕಲರ್ದು, ನೀವು ನೋಡಿರಬೇಕು. ಮಧ್ಯದಾಗಿ ಈ ಮನುಷ್ಯನಿಗೆ ವಾಲ್ಮೀಕಿ ಅಂದರೆ ಏನು ಅನ್ನುವಂಥ ಹೆಸರಿನ ಮಹತ್ವವೇ ಗೊತ್ತಿಲ್ಲ. ಇವತ್ತೇನು ವಾಲ್ಮೀಕಿ ಅನ್ನುವಂಥ ಈ ಪಂಗಡ ಇದೆಯಲ್ಲ, ಸಮುದಾಯ ಇದೆಯಲ್ಲ, ಇದು ಭಾಳ ದೊಡ್ಡ ಪರಂಪರೆಯಿಂದ ಬಂದಂಥ ಸಮುದಾಯ ಇದು. ಈ ಸಮುದಾಯದ ಮೂಲ ಪುರುಷ ನಮ್ಮ ಮಹರ್ಷಿ ವಾಲ್ಮೀಕಿಯವರು. ಯಾರು ತಪಸ್ಸು ಮಾಡ್ತಾ ಮಾಡ್ತಾ ಅವರ ಮೈಗೆ ವಲ್ಮೀಕ ಹುಟ್ಕೋತದೆ, ಅಂದರೆ ಹುತ್ತ ಬೆಳೆಯುತ್ತೆ, ಆತನ ದೇಹ ಕರಗಿ ಹೋಗತ್ತೆ. ಯಾವ ತಪಸ್ವಿ ತಪಸ್ಸು ಮಾಡ್ತಾ ಇದ್ದಾನೋ ಆತನ ಭೌತಿಕ ಶರೀರ ಕರಗಿ ಗೆದ್ದಲು ಹುಟ್ಟಿ ಆತನ ಮುಖದವರೆಗೂ ಬಂದು ಅದಾದಮೇಲೆ ಹೊಸ ಸ್ವರೂಪ ಆತನಲ್ಲಿ ಉದ್ಭವ ಆಗಿ ಆತ ತಪಸ್ವಿಯಾಗಿ ಹೊರಹೊಮ್ಮತಾರೆ. ರಾಮಾಯಣದ ಸೃಷ್ಟಿಯಾಗತ್ತೆ. ಅದಕ್ಕೆ ವಾಲ್ಮೀಕಿ ಪರಂಪರೆ ಅಂತ ಹೇಳೋದು. ನಾವು ಅವ್ರನ್ನ ಇವತ್ತು ದಲಿತರನ್ನಾಗಿ ಮಾಡಿದ್ದೇವೆ, ಬಡವರನ್ನಾಗಿ ಮಾಡಿದ್ದೇವೆ, ಅವರನ್ನು ಕೆಳವರ್ಗದವರು ಅಂತ ಹೇಳಿ ಅವರನ್ನು ಸವಲತ್ತುಗಳನ್ನ ಕೊಡೋ ಮೂಲಕ ಅವರನ್ನು ನಾವು ತಳ್ತಾ ಇದ್ದೀವಿ. ಸವಲತ್ತು ಎಲ್ಲರಿಗೂ ಸೇರಬೇಕು, ಸಾಮಾಜಿಕವಾಗಿ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ವಾಲ್ಮೀಕಿ ಅಂದ ತಕ್ಷಣ ಒಂದು ಸಮುದಾಯಕ್ಕೆ ದಲಿತ ಅಂತ ಹೇಳ್ತಾ ಅದನ್ನು ನೀಚವಾಗಿ ತೋರಿಸುವ ಪ್ರಯತ್ನವನ್ನು, ನಮ್ಮ ತಳ ಸಮುದಾಯ ಅಂತ ತೋರಿಸುವಂಥ ಪ್ರಯತ್ನವನ್ನು, ಅವರನ್ನು ಒಂದು ವೋಟ್ ಬ್ಯಾಂಕ್ ಅಂತ ಮಾಡುವ ಪ್ರಯತ್ನವನ್ನು ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ. ಯಾವ ರಾಮಾಯಣದಂಥ ರಾಮಾಯಣವನ್ನು ಬರೆದಂಥ ವಾಲ್ಮೀಕಿ ಮೂಲ ಪುರುಷನ ಸಮುದಾಯ ಇದು. ಆ ಹೆಸರಿನೊಬ್ಬ ಯುವಕನ ಮೇಲಾದಂಥ MOB LYNCHING. ಕೊನೆಗೆ ಆಡಳಿತ ಹೇಳತ್ತೆ, ನಿನ್ನ ಒಳಗೆ ಬಿಡೋಕ್ಕಾಗಲ್ಲ ಅಂತಂದರೆ RahulGandhi ಗಲಾಟೆ ಮಾಡಿದ್ಮೇಲೆ ಆಯಿತು, ನಿನ್ನ ಕೆಲಸ ಎಷ್ಟೋ ಅಷ್ಟು ಮುಗಿಸ್ಕೊಂಡು ಹೋಗ್ಬೇಕು, ಇಲ್ಲಿ ಗುಂಪು ಘರ್ಷಣೆ ಆಗಲಿಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ನಿರ್ಬಂಧವನ್ನು ವಿಧಿಸಿ ಅವ್ರ ಕುಟುಂಬಕ್ಕೆ ಹೋಗ್ತಾರೆ. ಈತ ಒಳಗೆ ಹೋದ ಕೂಡಲೇ ಅವ್ರ ಕುಟುಂಬಸ್ಥರು ಈತನ ಜೊತೆ, RahulGandhi ಜೊತೆ ಮಾತಾಡಲಿಕ್ಕೆ ಹಿಂದೇಟಾಕ್ತಾರೆ. ಅವ್ರು ಹೇಳ್ತಾರೆ, ನೀವು ಬಂದು ನಮಗೆ ಮಾಡೋದೇನಿಲ್ಲ, ಆಗಲೇ ಪ್ರಕರಣ ನಡೆದು ಸುಮಾರು ದಿನ ಆಗಿದೆ. ಯೋಗಿಜಿ ಮಹಾರಾಜ್ಜಿ ಅಂತ ಕರೀತಾರೆ YogiAdityanath ಅವರಿಗೆ. ಅಲ್ಲಿ ಮಹಾರಾಜ್ಜಿ ಅವರ ಸರ್ಕಾರ ಈ ಘಟನೆ ನಡೆದ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ ಮತ್ತು ನಮಗೆ ಸಿಗಬೇಕಾದಂಥ ನ್ಯಾಯವನ್ನು ಅವರು ಕೊಡ್ತಾ ಇದ್ದಾರೆ. ಯಾರ್ಯಾರು ಇದಕ್ಕೆ ಕಾರಣೀಭೂತರಾದರೂ ಅವ್ರನ್ನೆಲ್ಲ ಹಿಡಿದು ಒಳಗೆ ಹಾಕಲಾಗಿದೆ, ನಮಗೆ ಕುಟುಂಬಕ್ಕೆ ಕೊಡಬೇಕಾದಂಥ ಪರಿಹಾರವನ್ನು ಕೊಟ್ಟಾಗಿದೆ, ಆದ್ದರಿಂದ ನೀವು ನಮ್ಮ ಕಣ್ಣೊರೆಸುವ ಅಗತ್ಯವಿಲ್ಲ ಅಂತ ಆತನ ಸೋದರ ಸ್ಪಷ್ಟವಾಗಿ, ಹರಿಓಂ ವಾಲ್ಮೀಕಿ ಅಂತ ಆತನ ಸೋದರ, ಆತ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ನಿಮ್ಮ ಅಗತ್ಯ ಇಲ್ಲ, ನೀವು ಹೋಗ್ಬೋದು ಅಂತ. RahulGandhi ಭಾಳ ಅವಮಾನ ಆಗತ್ತೆ. ಅಷ್ಟೇ ಅಲ್ಲ, ಆ ಯುವಕ ಏನಿದಾನಲ್ಲ ಆತ ಮಾಧ್ಯಮದವ್ರ ಎದುರಿಗೆ ಬಂದು ಹೇಳ್ತಾರೆ ಏನಂತಂದರೆ, RahulGandhi ಈಗ ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಲಿ ಇಂಥದ್ದೊಂದು ಘಟನೆ ಆಗಿದೆ ಅಂತ ಈಗ ಅವ್ರಿಗೆ ಗೊತ್ತಾಗಿದೆ, ಇಷ್ಟು ದಿವಸದ ಮೇಲೆ ಈಗ ಪಟಾಲಂ ಕಟ್ಕೊಂಡು ಅವರು ಬಂದಿದ್ದಾರೆ. ನಮಗೆ ಮಹಾರಾಜ್ಜಿಯವರು ಈ ಘಟನೆ ಆ ದಿವಸವೇ ತಮ್ಮ ಆಡಳಿತವನ್ನು ಕಳಿಸಿ ನಮಗೆ ಸಿಗಬೇಕಾದಂಥ ನ್ಯಾಯವನ್ನು ಕೊಡಿಸಿದ್ದಾರೆ, ಆದ್ದರಿಂದ ನಿಮ್ಮ ಅಗತ್ಯ ಇಲ್ಲ ಅಂತ ನಾವು RahulGandhi ಹೇಳಿ ಕಳಿಸಿದ್ದೀವಿ ಅಂತ ಆತ ಮಾಧ್ಯಮದವ್ರ ಎದುರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾಕೆ ಈ ಘಟನೆಯನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಈ ವಿಪಕ್ಷಗಳಂತೇನಿದಾವಲ್ಲ, ಈ ವಿಪಕ್ಷಗಳ ಅತಿ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಇವರು ಹೇಗಾದರೂ ಮಾಡಿ ಇಂಥದೊಂದು ಅವಕಾಶವನ್ನು ಬಳಸಿಕೊಂಡು ರಾಜಕೀಯ ಮಾಡಬೇಕು ಅನ್ನುವಂಥ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಆದರೆ ಸಂದರ್ಭ ಮತ್ತು ಅಲ್ಲಿರುವಂಥ ರಾಜಕಾರಣಿ, ಅಲ್ಲಿರುವಂಥ ಮುತ್ಸದ್ದಿ, ಯಾರು ಸರ್ಕಾರ ಇದೆ, ಅವರು ಇದೆಲ್ಲವನ್ನು ಹೇಗೆ ನಿಭಾಯಿಸಬೇಕು ಅಂತ ತಿಳ್ಕೊಂಡಂಥ ಸರ್ಕಾರಗಳು ಬಹಳಷ್ಟು ಕಡೆ ಇರ್ತವೆ. ಅದಕ್ಕೆ ಉದಾಹರಣೆಯೇ ನಮ್ಮ ಕಣ್ಣೆದುರಿಗಿರುವಂಥ ಯೋಗಿ ಮಹಾರಾಜ್ ಅವರು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.